Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸ್ವಲ್ಪ ಮನೆಯೆಲ್ಲನೂ ಡೀಪ್ ಕ್ಲೀನ್ ಮಾಡೋದಿತ್ತು, ಅದಕ್ಕೆ ಫುಲ್ ಕ್ಲೀನ್ ಮಾಡೋಕ್ಕೆ ರೆಡಿ ಮಾಡ್ಕೋತಿದ್ದೆ. ಹಾಸಿಗೆ ಎಲ್ಲ ಸ್ವಲ್ಪ ಬಿಸಿಲು ಬಂದಿತ್ತು, ಆಚೆಗೆ ಹಾಕಿ ಧೂಳೆಲ್ಲ ಹೋಗಿಸ್ತಾ ಇದ್ದೆ. ನೋಡಿ, ಒಂದು ಸ್ವಲ್ಪ ಫ್ಯಾನೆಲ್ಲ ಕ್ಲೀನ್ ಮಾಡಾಗಿದೆ, ಇನ್ನು ಸಜ್ಜೆ ಎಲ್ಲ ಕ್ಲೀನ್ ಮಾಡೋದಿತ್ತು. ನಕ್ಷ ಮಲಗಿದ್ದಾಗ ಮಾಡ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಮ್ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಜಾಸ್ತಿ ಕೆಲಸನೇ ಹಿಡಿಯುತ್ತೆ, ಎಲ್ಲನೂ ಅಲ್ಲಲ್ಲೇ ಇಟ್ಕೊಬಿಟ್ಟಿರ್ತೀವಿ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಜೋಡಿಸೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಹಾಗೆ ಸಿಂಕ್ ಕೆಳಗೆಲ್ಲ ತುಂಬ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಸ್ವಲ್ಪ ಜಿರಳೆ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಲಕ್ಷ್ಮಣ್ ರೇಖೆ ಎಲ್ಲ ಬರೆದ್ಬಿಟ್ಟು ಎಲ್ಲ ಒಣಗಿದ ತಕ್ಷಣವೇ ಫೈನಲಿ ಸೆಟ್ ಮಾಡಿದೆ. ಬಾಕ್ಸ್ಗಳನ್ನೆಲ್ಲ ಒಂದಿನ ಇದೆ ಅನ್ನಂಗೆ ಫಸ್ಟೇ ಚೆನ್ನಾಗಿ ತೊಳೆದು ಒಣಗಿಸಿ ಐಟಮ್ಸ್ಗಳನ್ನ ಹಾಕಿ ಜೋಡಿಸಿಟ್ಟಿದ್ದೀನಿ. ಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ಅಲ್ಲೇ ಕೆಳಗಿಟ್ಕೊಂಡಿದ್ದೆ. ಎಷ್ಟೇ ಕ್ಲೀನ್ ಮಾಡಿ ರೆಡಿ ಮಾಡಿರಲಿ, ಮತ್ತೆ ಎಲ್ಲ ಒಂದೆರಡು ದಿನ ಆದಮೇಲೆ ಅದೇ ಪ್ರಕಾರಕ್ಕೆ ಬರುತ್ತೆ. ಸೊ ಅದೆಲ್ಲ ರೆಡಿ ಮಾಡ್ಕೊಂಡು ಆದ ತಕ್ಷಣವೇ ಇಲ್ಲಿ ಕಿಟಕಿಗಳನ್ನೆಲ್ಲ ಒರೆಸ್ಕೊಬಿಡೋಣ ಅಂತೇಳಿ ಒರೆಸ್ಕೋತಿದ್ದೆ. ಗೊತ್ತಲ್ಲ, ಹಬ್ಬಗಳು ಬಂತು ಅಂದರೆ ನಮ್ಗಳಿಗೆ ಕೆಲಸ ಸ್ಟಾರ್ಟ್ ಆಯಿತು ಅಂತಲೇ. ಎಷ್ಟು ಮಾಡಿದ್ರೂ ಕೆಲಸ ಸಾಲದೇ ಇಲ್ಲ, ಇನ್ನೂ ಬಾಕಿ ಆಗೇ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಕಿಟಕಿ ಎಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳಿ ಒರೆಸ್ಕೊತಿದ್ದೆ. ಅವಳು ಅಲ್ಲೇ ಜೋಲೆಲ್ಲೇ ಮಲಗಿದ್ಲು. ಸ್ವಲ್ಪ ನಿಧಾನಕ್ಕೆ ಕೆಲಸ ಎಲ್ಲ ಮಾಡ್ಕೋತಿದ್ದೆ. ಒಂದು ಸ್ವಲ್ಪ ಸೌಂಡ್ ಆಗಿಬಿಟ್ರೆ ಸಾಕು, ಬೇಗ ಎದ್ಬಿಡ್ತಾಳೆ. ಅವಳೇನಾದರೂ ಎದ್ಬಿಟ್ರೆ ಏನೂ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ, ಅವಳನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಸೊ ಅದಕ್ಕೆ ಅಂತ ನಿಧಾನಕ್ಕೆ ಕೆಲಸ ಮಾಡ್ಕೋತಿದ್ದೆ. ಅವಳ ಜೋಕಾಲಿನ ಅಲ್ಲೇ ಕಿಟಕಿಗೆ ಅಟ್ಯಾಚ್ ಮಾಡಿದ್ದೀವಿ. ಸೊ ಹಾಗಾಗಿ ಕಿಟಕಿ ಏನಾದರೂ ಸ್ವಲ್ಪ ಸೌಂಡ್ ಆದರೆ ಸಾಕು, ಬೇಗ ಎದ್ಬಿಡ್ತಾಳೆ. ಈ ವರಮಹಾಲಕ್ಷ್ಮಿ ಹಬ್ಬಗಳು ಮಾತ್ರ ಹೆಣ್ಮಕ್ಳಿಗಂತೂ ತುಂಬ ಸ್ಪೆಷಲ್ಲು. ಲಕ್ಷ್ಮಿನ ಅಲಂಕಾರ ಮಾಡಿ ಕೂರಿಸಿ ಅವರು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ. ನನಗೂ ಅಷ್ಟೇ ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬ ಇಷ್ಟ. ನೋಡಿ, ಒಂದು ಸ್ವಲ್ಪ ಸೌಂಡ್ ಆಯಿತು, ಆದ ತಕ್ಷಣ ಎದ್ದೇ ಬಿಟ್ಲು.
ಅದಕ್ಕೆ ಅಂತ ಅವಳನ್ನ ತೂಗಿ ಮಲಗಿಸ್ತಿದ್ದೆ. ಅವಳಿಗೂ ಅಷ್ಟೇ ಬೆಳಗ್ಗೆ ತಿಂಡಿ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ದೆ, ಸ್ನಾನ ಏನೂ ಮಾಡಿಸಿದ್ದಿಲ್ಲ. ಎದ್ದ ತಕ್ಷಣ ಆಮೇಲಿಂದ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದ್ರಾಯಿತು ಅಂತ ಸುಮ್ಮನಾಗಿದ್ದೆ. ಇನ್ನೂ ಅವಳು ನಿದ್ದೆಗಣ್ಣಲ್ಲೇ ಇದ್ಲು, ಅದಕ್ಕೆ ಅಂತ ಇನ್ನೊಂದು ಸ್ವಲ್ಪ ಹೊತ್ತು ತೂಗಿ ಮಲಗಿಸಿ ಆಮೇಲಿಂದ ಸ್ನಾನ ಮಾಡಿಸಿದ್ರಾಯಿತು ಅಂತ ಸುಮ್ಮನಾದೆ. ಅವಳನ್ನ ಮಲಗಿಸಿದಾದ ತಕ್ಷಣವೇ ಸ್ವಲ್ಪ ಹಾಗೆ ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಹೊರಗಡೆಗೆ ಬಂದೆ. ಇಲ್ಲಿ ಮನೆ ಪಕ್ಕನೇ ಇನ್ನೊಂದು ಮನೆ ಕಟ್ಟಿಸ್ತಿದ್ರು, ಅದ್ರದ್ದು ಸ್ವಲ್ಪ ಗಲೀಜಾಗಿತ್ತು, ಸಿಮೆಂಟೆಲ್ಲ ಆರಿ ಗಲೀಜು ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ಚೆನ್ನಾಗಿ ಉಜ್ಜಿ ತೊಳ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೆ. ಆ ಕೆಲಸ ಫಿನಿಶಿಂಗ್ ಆಗ್ದಲೇ ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಧೂಳು ಆಗ್ತಾನೇ ಇತ್ತು. ಇನ್ನೇನು ಹಬ್ಬನೂ ಹತ್ರ ಬಂತಲ್ಲ, ಒಟ್ಟಿಗೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ನಾನು ಮಾಡೇ ಇತ್ತಿಲ್ಲ. ಸೊ ಅದಕ್ಕೋಸ್ಕರನೇ ಬೇಗ ಕ್ಲೀನ್ ಮಾಡೋಣ ಅಂತ ಹೇಳಿ ನೀರೆಲ್ಲ ಆನ್ ಮಾಡಿಕೊಂಡು ಕ್ಲೀನ್ ಮಾಡ್ತಿದ್ದೀನಿ. ಈ ಮಳೆ ಟೈಮ್ಗೂ ಅದಕ್ಕೂ ಬಾಗಿಲೆಲ್ಲ ಒಂಥರ ಚುಕ್ಕಿ ಬಂದಂಗೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ತಂತಿ ಬ್ರಷ್ ತೊಗೊಂಡು ಸ್ವಲ್ಪ ನೀರಿಗೆ ವೀಲ್ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ತಿದ್ದೆ. ಬ್ರಷ್ ಹಾಕಿ ಉಜ್ಜಿದ ತಕ್ಷಣ ಚೆನ್ನಾಗಿ ಕೊಳೆ ಎಲ್ಲ ಹೋಯಿತು ನೋಡಿ. ಎಲ್ಲ ನೀಟಾದ ತಕ್ಷಣವೇ ಈ ಥರ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಅಷ್ಟೇ ನಾಳೆ ಕ್ಲೀನ್ ಮಾಡೋಣ, ಇನ್ನೊಂದು ದಿನ ಕ್ಲೀನ್ ಮಾಡೋಣ ಅಂತ ಹೇಳಿ ಮುಂದೆ ದೂಕ್ಕೊಂಡೇ ಬಂದಿದ್ದೆ. ಸೊ ಇವತ್ತಾದರೂ ಮಾಡಿಬಿಡೋಣ ಅಂತ ಹೇಳಿ ಬೇಗ ಕ್ಲೀನ್ ಮಾಡಿಕೊಂಡೆ. ಇದೆಲ್ಲ ಆದ ತಕ್ಷಣ ಹಾಗೆ ಸ್ವಲ್ಪ ಕಿಟಕಿಗಳನ್ನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಗ್ಲಾಸ್ ಒರೆಸ್ಕೊತಿದ್ದೆ. ನಿನ್ನೆನೂ ಅಷ್ಟೇ ಸ್ವಲ್ಪ ಹಾಸನ್ಗೆಲ್ಲ ಶಾಪಿಂಗ್ ಮಾಡೋದಿತ್ತು ಅಂತ ಹೋಗಿ ಬಂದು ಆಮೇಲೆ ಸ್ವಲ್ಪ ಮನೆಯೂ ಕ್ಲೀನ್ ಮಾಡ್ಕೊಂಡಿದ್ದೆ. ಬೆಡ್ಶೀಟ್ಗಳನ್ನೆಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೋಬೇಕು ಅಂತ ರೆಡಿ ಮಾಡ್ಕೋತಿದ್ದೆ. ದೊಡ್ಡ ದೊಡ್ಡ ಬೆಡ್ಶೀಟ್ಗಳನ್ನೆಲ್ಲ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ. ಕೈಯಲ್ಲಿ ತೊಳೆಯೋಕೆ ಮಾತ್ರ ಆಗಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತೆ. ಅದಕ್ಕೆ ಅಂತ ಒಂದೊಂದನ್ನೇ ಮಿಷಿನ್ಗೆ ಹಾಕಿ ವಾಶ್ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸಿ ತೆಗ್ದಿಟ್ಬಿಟ್ಟಿದ್ದೀನಿ. ವಿಂಡೋ ಕರ್ಟನ್ಸು ಮತ್ತು ಸ್ಕ್ರೀನ್ಗಳೇನೇ ಇದ್ರೂ ಅದನ್ನೆಲ್ಲ ಕೈಯಲ್ಲೇ ವಾಶ್ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ಏನು ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋಕ್ಕೆ ಹೋಗಿದ್ದಿಲ್ಲ. ಬೆಡ್ ಕವರ್ನೂ ಅಷ್ಟೇ, ಅದನ್ನೆಲ್ಲ ಕೈಯಲ್ಲೇ ವಾಶ್ ಮಾಡಿದ್ದೆ. ಮಾಮೂಲಿ ಬೆಡ್ಶೀಟ್ಗಳು ಮತ್ತು ನಮ್ಮದು ಹಳೆ ಸ್ಯಾರಿ ಮತ್ತು ಬಟ್ಟೆಗಳನ್ನೆಲ್ಲ ಕೊಟ್ಟರೆ ಕೌದಿ ಹೊಲ್ದು ಕೊಡ್ತಾರಲ್ಲ, ಆ ಥರ ಒಂದು ನಾಲ್ಕೈದು ಕೌದಿ ಹೊಲಿಸಿದ್ದೆ. ಅವನ್ನೆಲ್ಲ ಮಾತ್ರ ಮಿಷಿನ್ಗೆ ಹಾಕ್ಬಿಟ್ಟು ವಾಶ್ ಮಾಡಿದ್ದೆ. ಬಾಕ್ಸ್ಗಳನ್ನೆಲ್ಲ ನಾನು ಫಸ್ಟೇ ವಾಶ್ ಮಾಡಿ ಒರೆಸಿ ತೆಗೆದಿಟ್ಕೊಂಡಿದ್ದೆ. ಅದಕ್ಕೆಲ್ಲ ಐಟಮ್ಸ್ಗಳನ್ನ ಹಾಕಿ ಜೋಡಿಸಿಟ್ಕೊಂಡಿದ್ದೀನಿ. ಆದರೆ ಸೆಲ್ಫ್ನ ಒರೆಸಿದ್ದಿಲ್ಲ, ಅದನ್ನು ಇವಾಗ ನೀಟಾಗಿ ಒರೆಸ್ಕೊತಿದ್ದೆ. ಅಷ್ಟರಲ್ಲಿ ನಕ್ಷನೂ ಬೇರೆ ಇದ್ಲ, ಅವಳಿಗೆ ಟೈಮ್ ಕೊಡೋಕ್ಕೆ ಆಗ್ತಿದ್ದಿಲ್ಲ, ಬರೀ ಕೆಲಸ ಮಾಡ್ಕೊಳ್ಳೋದೇ ಆಗ್ತಿತ್ತು. ಸ್ವಲ್ಪ ಹೊತ್ತು ಅವಳ ಜೊತೆನೂ ಆಟ ಆಡೋಣ ಅಂತೇಳಿ ಅವಳನ್ನ ಆಟ ಆಡಿಸ್ತಾ ಇದ್ದೆ. ಅವಳು ಅವಳ ಗೊಂಬೆಗಳನ್ನ ಅವಳ ಜೋಕಾಲಿಗೆ ಹಾಕ್ಬಿಟ್ಟು ಪಾಪು ಥರ ಮಲಗಿಸ್ತೀನಿ ಅಂತ ಹೇಳಿ ತೂಗ್ತಾ ಇದ್ಲು. ನಾನು ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮಲಗಿಸ್ತಿದ್ದಾಳೆ ಅವಳ ಗೊಂಬೆಗಳನ್ನ. ಅದು ಅವಳ ಪಾಪು ಅಂತೆ, ಅದನ್ನು ಅವಳು ಮಲಗಿಸ್ತಿರೋದು ಅಂತ ಹೇಳಿ ತೂಗ್ತಾ ಇದ್ಲು. ಮತ್ತು ನೋಡ್ತಾ ಇದ್ಲು ಮಲಗಿದ್ಯಾ ಏನು ಅಂತ ಹೋಗಿ. ಈ ಹಬ್ಬದಲ್ಲಿ ಮನೆ cleaning ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಅವಳಿಗೆ ಜಾಸ್ತಿ ಟೈಮ್ ಕೊಡೋಕ್ಕೆ ಆಗಿದ್ದಿಲ್ಲ. ಸ್ನಾನ ಮಾಡಿಸ್ತಿದ್ದೆ, ಊಟ ಎಲ್ಲ ಮಾಡಿಸಿ ಬೇಗ ಮಲಗಿಸ್ಬಿಡ್ತಿದ್ದೆ, ಅವಳ ಜೊತೆ ಆಟ ಆಡೋಕ್ಕೆ ಆಗ್ತಿದ್ದಿಲ್ಲ.
ನನಗೆ ಸ್ವಲ್ಪ ಬೇಜಾರಾಗ್ತಿತ್ತು, ಬರೀ ಕೆಲಸ ಅಂತಿದ್ದೀನಿ, ಅವಳಿಗೆ ಟೈಮೇ ಕೊಡೋಕ್ಕಾಗ್ತಿಲ್ಲ ಅಂತ. ಅದ್ರ ಮಧ್ಯೆ ಸ್ವಲ್ಪ ಆಟ ಆಡ್ಸೋಣ ಅಂತೇಳಿ ಆಟ ಆಡಿಸ್ತಿದ್ದೆ. ಮತ್ತು ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅಲ್ಲೇ ಪಕ್ಕದಲ್ಲೇ ಆಟ ಆಡ್ಕೊಳ್ಳೋಕೆ ಬಿಟ್ಟಿದ್ದೆ. ಹಾಗೆ ನನ್ನ ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೋತಿದ್ದೆ. ಅಲ್ಲಿ ಇಟ್ಟಿರೋ ಸೆಲ್ಫ್ ಸ್ವಲ್ಪ ಚಿಕ್ಕದು, ಇಲ್ಲಿರೋ ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡ್ರೆ ಪಾತ್ರೆ ಎಲ್ಲ ಇಡೋಕ್ಕೆ ಸ್ಪೇಸೇ ಸಾಲಲ್ಲ. ಅದಕ್ಕೋಸ್ಕರ ಈ ಸರಿ ಪಾತ್ರೆಗಳನ್ನೆಲ್ಲ ಮೇಲೆ ಶಿಫ್ಟ್ ಮಾಡಿಬಿಡೋಣ, ಮೇಲೆ ಸಜ್ಜೆ ಮೇಲೆ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅಂತ ಸೆಲ್ಫ್ನ ಬೇಗನೆ ಒರೆಸ್ಕೊತಿದ್ದೆ. ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪುಟ್ಟದಾಗಿ ಕಳಸ ಕೂರಿಸಿ ಅದಕ್ಕೆ ಬ್ಲೌಸ್ ಪೀಸಲ್ಲೇ ಸ್ಯಾರಿ ಥರ ಉಡಿಸಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ರೆಡಿ ಮಾಡ್ತೀನಿ ಅಂತ. ಇನ್ನು ಬ್ಲೌಸ್ ಪೀಸ್ ಏನೂ ತೊಗೊಂಡು ಬಂದಿಲ್ಲ. ಬ್ಲೌಸ್ ಪೀಸ್ ತೊಗೊಂಡು ಬಂದರೆ ಅದರಲ್ಲೇ ಸ್ಯಾರಿ ಥರ ಉಡಿಸ್ತೀನಿ, ಇಲ್ಲ ಅಂದರೆ ಬರೀ ಹಾಗೆ ಕಳಸ ಕೂರಿಸಿ ಪೂಜೆ ಮಾಡ್ತೀನಿ. ನೋಡೋಣ ಏನು ಮಾಡ್ತೀನಿ ಅಂತ. ನಕ್ಷ ಏನಾದರೂ ಎಲ್ಲನೂ ಮಾಡೋಕ್ಕೆ ಬಿಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ಹಠ ಮಾಡ್ತಾಳೆ, ಏನು ಮಾಡೋಕ್ಕೆ ಬಿಡಲ್ಲ ಅಂದರೆ ಸಿಂಪಲ್ಲಾಗಿ ಕಳಸ ಕೂರ್ಸೇನೆ ಪೂಜೆ ಮಾಡಿಬಿಡ್ತೀನಿ. ಫುಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದ ತಕ್ಷಣವೇ ಆಚೆ ಬಂದು ಮ್ಯಾಟೆಲ್ಲ ತೊಳೆದಾಕೋಣ ಅಂತೇಳಿ ರೆಡಿ ಮಾಡ್ತಿದ್ದೆ. ಮ್ಯಾಟ್ನು ಮಿಷಿನ್ಗೆ ಹಾಕ್ಬೋದು, ಸುಮ್ಮನೆ ಮ್ಯಾಟೆಲ್ಲ ಗಲೀಜಿರುತ್ತಲ್ಲ, ಸುಮ್ಮನೆ ಏನಕ್ಕೆ ಹಾಕೋದು, ಬೇಗ ಆಚೆನೇ ತೊಳೆದಾಕ್ಬಿಡೋಣ ಅಂತೇಳಿ ತೊಳಿತಾ ಇದ್ದೆ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು ಈ ವಾರ ಫುಲ್ಲು. ಒಂದು ಬೆಡ್ಶೀಟ್ ಒಣಗೋದೇನೆ ಮೂರು ನಾಲ್ಕು ದಿನ ಆಗ್ತಿತ್ತು. ಹಾಗಾಗಿ ಏನು ಹಬ್ಬ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಪರವಾಗಿತ್ತಿಲ್ಲ, ಇನ್ನೊಂದು ಎರಡು ದಿನ ಇದೆ ಅನ್ನಂಗೆ ಚೆನ್ನಾಗಿ ಒಳವಾಯಿತು. ಮಳೆ ಇದ್ದರೆ ಹಬ್ಬ ಮಾಡೋದಕ್ಕೂ ಮನಸ್ಸೇ ಬರಲ್ಲ, ಅಯ್ಯೋ ಯಾರು ಮಾಡ್ತಾರೆ ಅನ್ನಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರನಾದರೂ ಸ್ವಲ್ಪನಾದರೂ ಒಳವಾಗಿರಬೇಕು. ಮ್ಯಾಟ್ಗಳನ್ನೆಲ್ಲ ನಾನು ಬೆಳಗ್ಗೆನೇ ಸರ್ಫಿಗೆ ನೆನೆ ಹಾಕ್ಬಿಟ್ಟಿದ್ದೆ. ಆವಾಗ ಬೇಗ ಕೊಳೆ ಬಿಟ್ಟಿರುತ್ತೆ, ಹಿಂಗೆ ಸ್ವಲ್ಪ ಬ್ರಷ್ ಮಾಡಿದ್ರೆ ಸಾಕು ಕೊಳೆ ಎಲ್ಲ ಹೋಗ್ಬಿಡುತ್ತೆ ಅಂತ. ಇವಾಗ ಬೇಗ ತೊಳೆದು ಒಣಗಾಕ್ಬಿಟ್ರೆ ಇನ್ನೊಂದು ಸ್ವಲ್ಪ ಬಟ್ಟೆಗಳಿದ್ದಾವೆ, ಬಟ್ಟೆನ ಮಿಷಿನ್ಗೆ ಹಾಕಬೇಕು. ಟೈಮೇ ಇತ್ತಿಲ್ಲ ಬಟ್ಟೆ ವಾಶ್ ಮಾಡೋಕ್ಕೆ, ಯಾಕಂದರೆ ಬರೀ ಬೆಡ್ಶೀಟ್ ತೊಳೆಯೋದೇ ಆಗ್ಬಿಟ್ಟಿತ್ತಾ. ಇವಾಗ ಈ ಮ್ಯಾಟೆಲ್ಲ ತೊಳೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಡ್ತೀನಿ. ಅದಾದರೆ ಫುಲ್ ಕೆಲಸ ಎಲ್ಲ ಆಯಿತು ಅಂತಾನೆ. ಈ ವಾಷಿಂಗ್ ಮಿಷಿನ್ ಇರೋದ್ರಿಂದ ಮಾತ್ರ ತುಂಬ ಯೂಸ್ ಆಗುತ್ತೆ. ಅಯ್ಯಪ್ಪ, ಮೊದಲೆಲ್ಲ ಆದರೆ ಕೈಯಲ್ಲಿ ಬಟ್ಟೆ ತೊಳೆಯೋಷ್ಟೊತ್ತಿಗೆ ಸಾಕಾಗ್ಬಿಡೋದು. ಇವಾಗ ಏನಿಲ್ಲ, ಸ್ವಲ್ಪ ಬಟ್ಟೆ ಇದೆ ಅಂದರೆ ಮಿಷಿನ್ಗೆ ಹಾಕ್ಬಿಟ್ಟು ಟೈಮ್ ಸೆಟ್ ಮಾಡಿಬಿಟ್ರೆ ಸಾಕು, ಅದೇ ನೀಟಾಗಿ ತೊಳೆದು ಮುಕ್ಕಾಲು ಪರ್ಸೆಂಟ್ ಒಣಗ್ಸೇ ಕೊಡುತ್ತೆ. ಹೋಗಿ ಒಂದು ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕೊಂಡ್ರೆ ಸಾಕು. ನಾನು ಅಷ್ಟೇ ನಕ್ಷನ್ ಬಟ್ಟೆ ಏನು ಹಾಕೋಕ್ಕೆ ಹೋಗಲ್ಲ, ನಮ್ಮ ಬಟ್ಟೆಗಳನ್ನ ಮಾತ್ರ ವಾಶ್ ಮಾಡ್ಕೋತೀನಿ. ನೋಡಿ, ಫೈನಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಕ್ಸ್ಗಳನ್ನೆಲ್ಲ ರೆಡಿ ಮಾಡಿಕೊಂಡೆ. ಇದಾಗಿತ್ತು ಈ ವರಮಹಾಲಕ್ಷ್ಮಿ ಹಬ್ಬದ ಮನೆ cleaning vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.